ಯಾಕಮ್ಮ?
ಹಲೋ ಅಮ್ಮ, ಅದೇ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೆ.
ಹಾ. ಹಾ.
ಇವಾಗ ನಾನು ಮೊದಲು ಹೆಂಗಿದ್ದೆ, ಈಗ ಗುರುಗಳು ಸಿಕ್ಕಿದ್ಮೇಲೆ ನಂಗೆ ಧ್ಯಾನ ಮಾಡೋದು ಅದೆಲ್ಲ ಹೇಳ್ಕೊಟ್ಟವ್ರಲ್ಲ, ರೇಖಿದು ಅದೆಲ್ಲ ಗುರುಗಳು, ಅದು ಆದಮೇಲೆ ಹೆಂಗಿದ್ದೀನಿ, ಮೊದಲು ಹೆಂಗಿದ್ದೆ ಆಮೇಲೆ ಹೆಂಗಾಗಿದ್ದೀನಿ?
ಹಾ. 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 ಹ್ಮ್, ಗೊತ್ತು, ಚೆನ್ನಾಗಿದ್ಯಾ?
ಚೆನ್ನಾಗಾಗಿದ್ದೀನಿ. ಅದೇ ಗುರುಗಳು ಬಂದಮೇಲೆ ಮೊದಲಿಗಿಂತ ಚೆನ್ನಾಗಾಗಿದ್ದೀನಿ.
ಹಾ.
ಮೊದಲು ಹೆಂಗಿರ್ತಾ ಇದ್ದೆ?
ಮೊದ್ಲು ಇಷ್ಟೊಂದು ಇದ್ರಾಗಿರ್ತಾ ಇಲ್ಲ ಬಿಡು, ಯಾವಾಗ ಒಂಥರ ಇದ್ರಾಗಿರ್ತಾ ಇದೆ.
ಒಂಥರ ಇರ್ತಾ ಇದ್ದೆ.
ಹ್ಮ್.
ಗುರುಗಳು ಸಿಕ್ಕಿದ್ಮೇಲೆ ಚೆನ್ನಾಗಾಗಿದ್ದೀನಿ.
ಹ್ಮ್.
ನಮ್ಗೆ ಒಳ್ಳೇದಾಯ್ತಮ್ಮ ಗುರುಗಳು ಬಂದಮೇಲೆ.
ಹಾ, ಯಾಕಾಗಿಲ್ಲ?
ಹ್ಞೂ. ಅಪ್ಪಂಗೆ ಹುಷಾರಿಲ್ದಂಗೆಲ್ಲ, ಅಪ್ಪಂಗೆ ಜಾಸ್ತಿ ಹುಷಾರಿಲ್ದಂಗೆಲ್ಲ ಆಗ್ಬಿಟ್ಟಿತ್ತಲ್ಲ
ಯಾಕಾಗಿಲ್ಲಮ್ಮ? ಹಾ.
ಆ ಟೈಮಲ್ಲೆಲ್ಲ ಗುರುಗಳು ಎಷ್ಟು ಇದು ಮಾಡಿದ್ರಲ್ವ.
ಹಾ, ಯಾಕೆ ಮಾಡಿಲ್ಲ, ನೆನ್ಸ್ಕೋಬೇಕು.
ಆಸ್ಪತ್ರೆಯಿಂದ ಆಚೆ ಬಂದ್ಬಿಟ್ಟಿದ್ವಿ ನಾವು.
ಹಾ, ಆಮೇಲೆ ಒಳಗಡೆ ಹೋದ.
ಇದ್ದಕ್ಕಿದ್ದಂಗೆ ಹೋಗಿ ಒಳ್ಳೆ ಡಾಕ್ಟ್ರೆಲ್ಲ ಸಿಕ್ಕಿದ್ರು, ಹೇಳಿದ್ರು ಗುರುಗಳು.
ಹಾ.
ಹಂಗೆ ಆಯಿತು. ಅಪ್ಪನೂ ಸ್ವಲ್ಪ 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 ದಿನದಿಂದ ದಿನಕ್ಕೆ ಹುಷಾರಾಗ್ತೈತೆ.
ಹಾ.
ನಿನಗೆ ಗುರುಗಳು ನಿನಗೆ ಅಲ್ಲ, ವಿಡಿಯೋ ಮಾಡ್ತಾ ಇದ್ದೀನಿ ನಾನು.
ಯಾಕಮ್ಮ? ಹೌದಾ?
ಹಾಂ, ಗುರುಗಳು ಸಿಕ್ಕಿದ್ಮೇಲೆ ನಮ್ಗೆ ಏನೇನು ಒಳ್ಳೇದಾಯಿತು ಅದಿದಾದ್ಮೇಲೆ ನಾನು ನಿನ್ನ ಮಗಳು ಹೆಂಗಿದ್ಲು ಮೊದಲು, ಇವಾಗ ಹೆಂಗಾಗೋಳೆ ಅಂತ ಹೇಳು.
ಹ್ಮ್, ಆರೋಗ್ಯ. ಹಾ. ಹ್ಮ್.
ಚೆನ್ನಾಗಾಗಿದ್ದೀನಿ ಅಷ್ಟೇ ನಿಂಗೆ ಹೇಳೋಕೆ ಬರೋದು. ನೀನು ನೆನ್ಸ್ಕೋತೆ ಗುರುಗಳನ್ನ?
ಮೊದ್ಲಕ್ಕೂ ಇವಾಗೂ ಪರ್ ಮೊದ್ಲು ಮೊದ್ಲಕ್ಕೂ ಇವಾಗೂ ಪರವಾಗಿಲ್ಲ ಕಣಮ್ಮ.
ಹಾಂ. ಹ್ಞೂ ಹ್ಞೂ.
ಹಾ.
ಇವಾಗ ನಮ್ಮ ಇದು ಅಪ್ಪಂಗೆ ಹುಷಾರಿಲ್ದಂಗೆ ಆಗಿದ್ದಕ್ಕೂ ಅದಕ್ಕೂ ಎಲ್ಲ ನಾನು ಮೊದಲಿದ್ದಂಗೆ ಇದ್ಬಿಟ್ಟಿದ್ದಿದ್ರೆ
ಇನ್ನ ಹುಷಾರ್ ತಪ್ಪಿಡ್ತಾ ಇದೆ.
ಇನ್ನೂ ಹುಷಾರು ತಪ್ಪು.
ಅವ್ರು ಸಿಕ್ಕಿಲ್ಲ ಅಂದಿದ್ರೆ ಇನ್ನ ಹುಷಾರ್ ತಪ್ಪಿಡ್ತಾ ಇದೆ. ಇವಾಗ ಆಗಿದ್ಕು ನಮ್ಗ್ ಅದಕ್ಕೂ ಗುರುಗಳು ಸಿಕ್ಕಿಲ್ಲ ಅಂದ್ರೆ ಇನ್ನ ಹುಷಾರ್ ತಪ್ಪಿಡ್ತಾ ಇದ್ದೆ.
ಹ್ಞೂ. ಅದು ಮೊದಲಾದರೆ ಮನೆ ಪಕ್ಕನೇ ಇದ್ದೆ.
ಹಾ, ನೋಡ್ಕೋತಾ ಇದ್ದು.
ಹಾಂ, ಇವಾಗ ದೂರ ಬೇರೆ ಬಂದೆ,
ಇವಾಗ ಅಕಸ್ಮಾತ್ ಒಂಚೂರು ದೂರ ಇದ್ರುನು ಧೈರ್ಯವಾಗಿ ಏನಾಗ್ತಿದೆ, ಈ ಭಯ ಏನಿಲ್ಲ.
ಭಯ ಇಲ್ಲ.
ಹಾ, ಜೊತೆಲಿ ಗುರುಗಳು ಅವ್ರೆ ಅಂತ ಒಂದ್ ಧೈರ್ಯ.
ಹ್ಞೂ, ಜೊತೇಲಿ ಗುರುಗಳವ್ರೆ ಅಂತ ಧೈರ್ಯ.
ಹಾ. ಹಾ.
ಹ್ಞೂ. ಕ್ಲಾರಿಟಿ ಕಡಿಮೆ ಆಗ್ತಾಯಿದೆ, ಸೊ ಹಾಲಲ್ಲಿ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಇಲ್ಲ ಕಂಟಿನ್ಯೂ ಮಾಡ್ತೀನಿ. ನನ್ನ ತಂಗಿಗೆ ಒಬ್ಳು ಕಾಲ್ ಮಾಡಬೇಕು. ನಮ್ಮಮ್ಮ ಹೇಳಿದ್ರಲ್ಲ, ನೀನು ಅಲ್ಲಿ ಸ್ವಲ್ಪ ದೂರ ಇದ್ರೂ ಜೊತೇಲಿ ನಿಮಗೆ ಗುರುಗಳಿದ್ದಾರೆ ಅನ್ನೋದು ನನಗೊಂದು ಧೈರ್ಯ ಅಂಥೇಳಿ. ಅಷ್ಟು ನಂಬಿಕೆ, ಅಷ್ಟು ನೋಡಿ ಅವರು ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ. ಕೆಲವೊಂದು ಕೆಲವು ಎಲ್ಲರೂ ಮಾತಿನಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಬಟ್ ನಮ್ಮಮ್ಮ ತುಂಬ ನೆನೆಸ್ಕೊತಾ ಇರ್ತಾರೆ ಗುರುಗಳನ್ನು. ಅಲ್ಲ, ನಾನು ಲಾಸ್ಟ್ ಟೈಮ್ ನಾನು ಹುಷಾರು ತಪ್ಪಿದಾಗ ನನ್ನನ್ನು ಅವಳು ಹಾಸ್ಪಿಟಲ್ಗೆ ಅವಳೇ ಕರ್ಕೊಂಡು ಹೋಗ್ತಿದ್ಲು. ಯಾರ ಹತ್ರನೂ ಮಾತಾಡ್ತಾ ಇದ್ದಾಳೆ, ಬ್ಯುಸಿ ಬರ್ತಿದೆ, ಕಾಲ್ ಮಾಡ್ತೀನಿ ಮತ್ತೊಂದು ಸತಿ.
ನಮ್ಮ ಚಿನ್ಮಯ್ ತುಂಬ ಹೆದರ್ತಾ ಇದ್ದ ನನ್ನ ಹೆಲ್ತ್ ವಿಷಯಕ್ಕೆ. ಸೊ ನಾಟ್ ಹೊರಗಡೆ ಸೈಕಲ್ ತುಳಿಯೋಕೆ ಹೋಗಿದ್ದಾನೆ. ಹಾಂ ಸದ್ಯ. ಹಲೋ ಬಿಂದು, ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಈಗ.
ಸಂತೋಷ ಕಟ ಹೇಳಿಂದು. ಹಾ. ಹಾ.
ನನ್ನ ಈ ಸಲ ಹುಷಾರು ತಪ್ಪಿದಾಗ ನೀನೇ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಿದ್ದು ಅಲ್ವಾ?
ಹಾ.
ನೀನು ನಿಮ್ಮ ಅಕ್ಕ ತಿರ್ಗಾ ಹುಷಾರಾಗ್ತಾಳೆ ಅಂತ ಅಂದ್ಕೊಂಡಿದ್ದ.
ಅಯ್ಯೋ ಇಲ್ಲ ಕಣಪ್ಪ.
ಆಮೇಲೆ <laughs> ಇವಾಗ ಗುರುಗಳು ಸಿಕ್ಕಕ್ಕೆ ಮುಂಚೆ ನಾನು ಹೆಂಗಿದ್ದೆ, ಗುರುಗಳು ಸಿಕ್ಕಿದ ಮೇಲೆ ಅದು ರೇಖಿ ದೀಕ್ಷೆ ಧ್ಯಾನ ಎಲ್ಲ ಮಾಡ್ತಿರ್ತೀನಲ್ವಾ, ಗುರುಗಳು ಸಿಕ್ಕಿದ ಮೇಲೆ ಹೆಂಗಾಗಿದ್ದೀನಿ?
ಹಾ. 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 ಗುರುಗಳು ಸಿಕ್ಕಿದ್ಮೇಲೆ ಮೊದ್ಲು ಹೆಂಗಿದ್ದೆ ಚೆನ್ನಾಗಿದ್ದು ಹಂಗಾಗಿದ್ಯಾ? ಅದಕ್ಕಿಂತ ಮುಂಚೆ ಹ್ಮ್ ಮಾಮೂಲಿ ತರ ನಾರ್ಮಲ್ ನಾವ್ ಹೆಂಗಿದೀವೋ ಹಂಗಿದ್ಯಾ?
ಚೆನ್ನಾಗ ಹ್ಞೂ ಚೆನ್ನಾಗಾಗಿದ್ದೀನಿ, ನಾರ್ಮಲ್ ಆಗಿದ್ದೀನಿ. ಆ ಹುಷಾರು ತಪ್ಪಿಟ್ಟಿದ್ನಲ್ಲ ಆ ಟೈಮಲ್ಲಿ ನೋಡ್ದಲ್ಲ ನೀನು, ಸೊ ನಿನಗೆ ನಮ್ಮಕ್ಕ ಚೆನ್ನಾಗಿ ಆಗ್ತಾಳೆ ಅನ್ನೋದೇ ಇರಲಿಲ್ಲ.
ಹ್ಮ್. ಹಾ. ಓಹೋ, ನೂರಕ್ ನೂರ್ ಪರ್ಸೆಂಟ್ ಇರ್ಲಿಲ್ಲ ಬಿಡು.
ಹ್ಞೂ ಹ್ಞೂ ಅಷ್ಟೇ ಇವಳ್ದು ಕತೆ ಮುಗೀತು ಅಂದ್ಕೊಂಡಿದ್ದೆ.
ಹ್ಮ್. ಫುಲ್ ಅಷ್ಟು ಮಟ್ಟಕ್ಕೆ ಇದಾಗೋಗಿದ್ದಲ್ಲ.
ಹ್ಞೂ ಮತ್ತು ಇವಾಗ ನಮ್ಮ ಪರಿಸ್ಥಿತಿ ಇರೋದಕ್ಕೂ ಅದಕ್ಕೂ ನಾನೇನಾದರೂ ಮೊದಲು ಥರ ಇದ್ದಿದ್ರೆ ಹೆಂಗಾಗ್ತಿತ್ತು?
ಹಾ. ಹಾ. ಅಯ್ಯೋ, ಕನ್ಸಲ್ಲೂ ನೆನ್ಸ್ಕೊಳಕ್ಕಾಗಲ್ಲ ಬಿಡು.
ಅಷ್ಟು ಕಷ್ಟ ಆಗ್ತಿತ್ತು.
ಹ್ಮ್.
ಇಷ್ಟೆಲ್ಲ ಹೆಂಗೆ ಹೆಂಗೆ ಬದಲಾವಣೆ ಆಗಿದ್ದೀನಿ ನಾನು? ನಾನು ನಿನ್ಗೆ ಹೇಳಂಗೆ ಆಗಿದ್ದೀನ?
ಹ್ಮ್, ಇದು ಚೇಂಜ್ ಆಗಿದ್ದಿಲ್ಲ ಇದು ಫುಲ್ಲುನು.
ಧೈರ್ಯವಾಗಿರ್ತೀನಿ.
ಹ್ಮ್.
ಇಷ್ಟೆಲ್ಲ ಚೇಂಜ್ ಆಗಿದ್ದು ಯಾರಿಂದ?
ಗುರುಗಳಿಂದ.
ಗುರುಗಳಿಂದ.
ಹ್ಮ್. ಹ್ಮ್, ಗುರುಗಳಿಂದಾನೇ ಇಷ್ಟ್ ಮಟ್ಟಕ್ ನೀನ್ ಚೇಂಜ್ ಆಗಿರೋದು, ಇಷ್ಟ್ ಬದಲಾವಣೆ ಆಗಿರೋದು.
ಹ್ಞೂ
ಮೆಡಿಸಿನ್ ಇಲ್ದೆ ಆರಾಮಾಗಿದ್ಯಾ ಅಂದ್ರೆ ಅವರೇ ಕಾರಣ.
ಮೆಡಿಸಿನ್ ಇಲ್ಲದೆ ಆರಾಮಾಗಿದ್ದೀನಿ ಅಂದರೆ ಅವರೇ ಕಾರಣ.
ಹ್ಮ್. ಅದ್ಯಾವ ದೇವ್ರಿಂದ ವರದಿಂದ ಗುರುಗಳು ಸಿಕ್ಕಿದ್ರು ಅಷ್ಟೇ.
ಹ್ಞೂ ಲಾಸ್ಟ್ ಟೈಮ್ ಅಲ್ಲಿ ಡಾಕ್ಟ್ರ್ ಹತ್ರ ಹೋಗಿದ್ದಾಗ ಅವರು ಅಡ್ಮಿಷನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟಿದ್ರಲ್ವಾ?
ಹೌದು.
ಹ್ಞೂ
ಹ್ಮ್.
ನೋಡು,
ಹ್ಮ್, ಸರಿ.
ಅಲ್ಲ ಲೈಫು
ಅಷ್ಟೇ, ಹೆಂಗ್ ಬೇಕಾದ್ರೆ ಟರ್ನ್ ಆಗ್ಬೋದು ಅಂತ.
ಭಗವಂತನ ಆಶೀರ್ವಾದ ಇದ್ದರೆ
ಯಾರು ಏನೇ ಮಾಡಿದ್ರು ದೇವ್ರೊಬ್ಬ ಇರ್ತಾನ ಕಾರಣ ಗುರುಗಳೇ ಅನ್ಸುತ್ತೆ.
ಇವತ್ತು ಕಷ್ಟ ಇರ್ಬೋದು, ಆ ಕಷ್ಟನ ಎದುರಿಸೋಂಥ ಶಕ್ತಿನ ಆ ದೇವರು ಗುರುಗಳ ಮೂಲಕ ನನಗೆ ಒಂದು ವಿದ್ಯೆನ ನೀಡಿ ಕಾಪಾಡ್ತಾ ಇದ್ದಾನೆ
ಅದೇ. ಹ್ಮ್. ಹೌದು.
ಅಲ್ವಾ ಬಿಂದು?
ಹ್ಮ್.
ಎಲ್ಲ ಕೇಳ್ತಾ ಇರ್ತಾರ ಕಣ್ಬಿಂದು, ಎಷ್ಟು ತಿಂಗಳು, ಚಿರಾಯಿಗೆ ಎಷ್ಟು ವರ್ಷ ಅಂತೆಲ್ಲ ಹೇಳಿ.
ಹ್ಮ್. ಹೇಳು.
ಹ್ಞೂ ಹೇಳಿದ್ದೀನಿ ಏಳು ತಿಂಗಳು ಇವಾಗ ಅಂತ.
ಹ್ಮ್.
ಒಂದೆರಡು ತಿಂಗಳು ನಮ್ಮ ಮನೆಗೊಂದು ಪುಟ್ಟ ಪಾಪು ಬರುತ್ತೆ, ಯಾವ ಪಾಪು ಬರ್ ಬರುತ್ತೋ ಗೊತ್ತಿಲ್ಲ, ಯಾವ ಮಗು ಬಂದರೂ ನಮಗೆ ಖುಷಿನೇ ಅಲ್ವಾ?
ನೋಡೋಣ ಕಾಯ್. ಅಷ್ಟೇ. ಹ್ಮ್.
ಹ್ಮ್.
ಮೂರು ಜನ ಗಂಡು ಮಕ್ಕಳು.
ಅರೆ ನಮ್ ಚಿರು ಇದ್ರ ಮಾಡೋದಲ್ಲ ಅದ್ ಬೇಡಪ್ಪ, ಅರೆ ಆರೋಗ್ಯ ಚೆನ್ನಾಗಿರ್ಲಿ ಅಷ್ಟೇ ಕೇಳೋದ್ ನಾವು.
ಹ್ಞೂ, ನಮ್ಮ ಚಿರು ಟೈಮಲ್ಲಿ ಅದಕ್ಕೆ ಹುಷಾರಾಗಿರು.
ಹ್ಮ್
ಹಾಂ, ಸರಿನಾ?
ಹ್ಮ್ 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 ಏಳು ವರ್ಷ.
ಚಿರುಗೆ ಎಷ್ಟು ವರ್ಷ ಅಂದರು ಲಾಸ್ಟ್? ಯೋ ಏಯ್, ಸೆವೆನ್ ಕಂಪ್ಲೀಟ್ ಆಯಿತಾ? ಇನ್ನೂ ಇಲ್ಲ?
ಏ, ಇನ್ನೊಂದ್ ಐದಾರು ತಿಂಗಳು ಹೋದ್ರೆ ಸೆವೆನ್ ಕಂಪ್ಲೀಟ್ ಕಡೆ.
ಹಾಂ, ಓ, ನವೆಂಬರ್ ಬಂದರೆ ಏಳು ವರ್ಷ.
ಆರೂವರೆ ವರ್ಷ ಅವ್ನಿಗೆ ಇವಾಗ. ಏಳು ಕಂಪ್ಲೀಟ್ ಆಗಿ ಎಂಟು.
ಹೌದಾ?
ಹ್ಮ್
ಹಾಂ ಹಾಂ, ಏಳು ವರ್ಷ ಆಗುತ್ತೆ ನವೆಂಬರ್ ಬಂದರೆ. ಏಳು ವರ್ಷ ಅವನಿಗೆ.
ಹ್ಮ್
ಈಗ ಸಿಕ್ಸ್ ಕಂಪ್ಲೀಟ್ ಆಗಿದೆ, ಸೆವೆನ್ ರನ್ನಿಂಗು, ಏಳು ವರ್ಷ ರನ್ನಿಂಗು.
ಹ್ಮ್
ಸೊ ನಮ್ಮ ಚಿನ್ಮಯ್ಗೂ ಯೋಹಿತ್ಗೂ ಸಿಕ್ಸ್ ಆ್ಯಂಡ್ ಹಾಫ್ ಇಯರ್ಸು, ಆರೂವರೆ ವರ್ಷ ಗ್ಯಾಪು.
ಹೌದು. ಹ್ಮ್. ಹ, ಇವಾಗ ಈ ಪಾಪಗೂ ಅಷ್ಟೇ ಹಂಗೆ ಬರುತ್ತೆ.
ಇಬ್ರಿಗೂ ಹಂಗೆ ಆಯಿತು. ಹೋಗ್ಲಿ ಬಿಡು, ಅದು ಚೆನ್ನಾಗಿ.
ಮಧ್ಯೆ ಹೋಯ್ತಾ ಇಲ್ವಾ?
ಹಾಂ, ನಾಲ್ಕು ನಾವು ಯಾವತ್ತೂ ನಮಗೆ ಇಬ್ಬರು ಮಕ್ಕಳು ಅಂತ ಅಂದ್ಕೊಳ್ಳಲ್ಲ, ಅವಳು ಅಷ್ಟೇ.
ಅದೇ ಸರಿ ಆಯ್ತು. ಹ್ಮ್.
ನಮ್ಗೆ ಇವಾಗ ಇದೊಂದು ಪ ಪಿಳ್ಳೆ, ಇದೊಂದು ಪುಟಾಣಿ ಪಾಪು ಬಂದರೆ ನಮ್ಮ ಅಲ್ವೇನೆ?
ಹೋಗೋದ್ರೆ ಚೆನ್ನಾಗಿರುತ್ತೆ, ನೋಡೋಣ.
ಹ್ಞೂ, ಅಲ್ವೇನೆ?
ಅಷ್ಟೇ ಮೂರ್ ಜನಕ್ಕೆ ನನ್ ಮಾರ್ಚ್ ನವೆಂಬರ್.
ಆದರೂ ನಾವು ಫ್ರೆಂಡ್ ಆದರೂ ನಾವು ಫ್ರೆಂಡ್ಸ್ ಥರ ಇರ್ತೀವಿ, ಯಾವತ್ತೂ ಕೂಡ ಕಿತ್ತಾಡಲ್ಲ.
ಹ್ಮ್. ಅದ್ ನಿಜ ಕಿತ್ತಾಡ
ಕಿತ್ತಾಡಿದ್ರೆ ಅದು ಜಾಸ್ತಿ ಹೊತ್ತಿರೋದೇ ಇಲ್ಲ, ಸ್ವಲ್ಪ ಹೊತ್ತಷ್ಟೇ.
ಸ್ವಲ್ಪ ಹೊತ್ತಷ್ಟೇ.
ಯಾಕೆ ಏನೇ ಹೆಂಗಂದೆ ಹಿಂಗಂದೆ ಅಂದ್ಬಿಟ್ಟು ಅಲ್ಲಿಗೆ ಅಲ್ಲಿಗೆ ಪ್ಯಾಚಪ್ ಮಾಡ್ಕೋತೀವಿ.
ಹೌ
ಅವಳಿಗೂ ನಮ್ಮ ಅಕ್ಕ ಅಂತ ತುಂಬಾ ಇಷ್ಟ, ನನಗೂ ನನ್ನ ತಂಗಿ ಅಂತ ತುಂಬಾ ಇಷ್ಟ. ಅಕ್ಕ ತಂಗಿ ಅನ್ನೋದು ಪ್ರೀತಿ ವಿಶ್ವಾಸ ಅನ್ನೋದು ಇರಲೇಬೇಕು.
ಅಷ್ಟೇ.
ಇವಾಗಿನ ಕಾಲದಲ್ಲಿ ಏನಂದರೆ ಅಕ್ಕ ತಂಗಿ ಅಂತಂದರೆ ಅದಕ್ಕೆ ಒಂಚೂರು ಇದಿಲ್ದಂಗೆ ಎಷ್ಟೋ ಜನ ನಡ್ಕೋತಾರೆ, ತಪ್ಪದು.
ನಿಜ. ಹೌದು.
ಒಂದು ಪ್ರೀತಿ ವಿಶ್ವಾಸ ಇರಬೇಕು. ಅಕ್ಕ ತಂಗಿರು ಜೊತೇಲಿ ಹುಟ್ಟಿರ್ತೀವಿ, ಏನು ಬಿಂದು?
ಅದೇ ಹೌದು.
ಒಂದೇ ತಾಯಿ ಹೊಟ್ಟೆಲಿ ಹುಟ್ಬಿಟ್ಟು ಒಂದೇ ತಾಯಿ ಎದೆ ಹಾಲು ಕುಡಿದು ವೈರಿಗಳ ಥರ ಆದರೆ ಅದಕ್ಕೆ ಅರ್ಥನೇ ಇರಲ್ಲ.
ಹೌದು. ನಿಜ.
ಕಿತ್ತಾಡ್ತೀವಿ, ಜಗಳ ಕಲಹ ಎಲ್ಲ ಇರುತ್ತೆ, ಬಟ್ ಹಾಗೆ ಸರೋಗ್ತೀವಿ ನಾವು ಯಾವತ್ತೂ ಅಷ್ಟೆ.
ಹಂಗೆ ಸರೋಯ್ತೀವಿ. ಅದೆಲ್ಲ ಮಾಮೂಲಿ.
ಹ್ಞೂ, ಅದೇ ಅದೆಲ್ಲ ಇರಬೇಕು
ಅಲ್ವಾ ಇಂದು?
ಅಲ್ವೇನೆ?
ಹ್ಮ್.
ಹ್ಞೂ, ಹೆಂಗೋ ನನ್ನ ತಂಗಿ ಚೆನ್ನಾಗಿಲ್ಲಪ್ಪ.
ಅಷ್ಟೇ.
ಅದೇ ನಮಗೆ ಆರಾಮಾಗಿ ಅವಳಿಗೆ ಮ ಅಂದರೆ ಮೊದಲನೇ ಪಾಪು ಹೆಂಗೆ ಡಿಲ್ವರಿ ಆಯಿತು ನಿನಗೆ, ಆ ಥರನೇ ಆರಾಮಾಗಿ ಡಿಲ್ವರಿ ಆಗಿಬಿಡಲಿ ಅಂತೇಳಿ, ಹಂಗೆ ಆರಾಮಾಗಿ ಡಿಲ್ವರಿ ಆಗಲಿ, ಮಗು ಆರೋಗ್ಯವಾಗಿರಲಿ.
ಹ್ಮ್. ಅಷ್ಟೇ ಆಗುತ್ತೆ. ಅಷ್ಟೇ.
ಹ್ಞೂ
ಅದೇನ್ ತಲೆನೋವು ಇರಲ್ಲ, ಹಂಗೇನ ಆಗ್ಬಿಟ್ರೆ ತಲೆನೋವು ಇರಲ್ಲ ಆಯ್ತು.
ಹ್ಞೂ ವ್ಯೂವರ್ಸ್ ಕೇಳಿಬಿಡು, ಏನು ಹೇಳ್ತೀಯಾ?
ಎಲ್ಲಾರು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ಲಿ ಅಷ್ಟೇ.
ಎಲ್ಲರೂ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದ ಮಾಡಿ.
ಅಷ್ಟೇ.
ಗುರುಗಳ ಆಶೀರ್ವಾದನೂ ಇರುತ್ತೆ
ಗುರುಗಳ ಆಶೀರ್ವಾದ ನಂಗೆ ಅವತ್ತೇ ಸಿಕ್ಬಿಟ್ರು ಗುರುಗಳದ ಆಶೀರ್ವಾದ.
ಮಾತಾಡೋಕ್ಕೆ.
ಹ್ಮ್.
ಹ್ಞೂ, ಇವಳು ಕೂಡ ಅವ್ರ ಜೊತೆ ಮಾತಾಡೋ ಅಂಥ ಒಂದು ಅವಕಾಶ ಸಿಕ್ಕಿತ್ತು, ಒಂದು ನಾಲ್ಕು ನಿಮಿಷ ಏನೋ.
ತಗೋ ಮಮ್ಮಿ, ತಗೋ
ಅವಳಿಗೂ ಆ
ಹೌದು.
ಬಲನ ಎತ್ತಿಕೋ.
ಪಾಸಿಟಿವಿಟಿ, ಆ ಪಾಸಿಟಿವ್ ವೈಫ್ ವೈಬ್ಸ್ ಎಲ್ಲ ಫೀಲ್ ಆಯಿತು. ಸೊ ನೀನು ಅದೃಷ್ಟ ಮಾಡಿದ್ಯಾ.
ಹೌದು. ಹ್ಮ್.
ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ಇವಾಗ ಅವಳು ದೀಕ್ಷೆ ಎಲ್ಲ ತೊಗೊಳಕ್ಕಾಗಲ್ಲ, ಮಗು ಆಗಿ ಒಂದಷ್ಟು ತಿಂಗಳ ಕಳಿಬೇಕು ಆಮೇಲೆ.
ಹೌದು.
ಸರಿ ಕಣೆ ಬಿಂದು, ಆಯಿತು, ಬೇಗ ಇವಾಗ ಕೆಲಸ ಮುಗಿಸಿ
ಹ್ಮ್. ಹ್ಮ್ ಸರಿ.
ಮಮ್ಮಿ, ಟೆಂಡ್ರ ತೋರಿಸ್ತೀನಿ ಬಾ.
ಸೊ ಹೊರಡ್ತೀನಿ. ಸರಿ ಕಣೆ.
ಟೆಂಡ್ರ
ಹ್ಮ್ ಸರಿ, ಬಾಯ್.
ಹ್ಞೂ.
ತೋರಿಸ್ತೀನಿ ಬಾ. ಟೆಂಡ್ರ ತೋರಿಸ್ತೀನಿ ಬಾ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಕ್ಯಾಮ್ರಾ ಕ್ಲಾರಿಟಿ ಡಲ್ ಆಗ್ತಾ ಇದೆ. ನಮ್ಮ ಚಿನ್ಮಯ ಇದ್ದಿದ್ರೆ ಸೊ ಅವನು ಕೂಡ ಹೇಳ್ತಾ ಇದ್ದ, ಯಾಕಂದರೆ ನಾನು ತುಂಬ ಹತ್ರದಿಂದ ನೋಡಿದ್ದಾನೆ. ನಾನು ಏನಾದ್ರು ಒಂದು ಸ್ವಲ್ಪ ಹುಷಾರು ತಪ್ಪಿದಾಗ ಅವ್ನು ಎದುರ್ತಾ ಇದ್ದ, ಬೆದ್ರೋದು ಹೀಗೆಲ್ಲ ಮಾಡ್ತಾ ಇದ್ದ. ಒಂದ್ಸಲ ಅವನ ಹತ್ರನೂ ಮಾತಾಡಿದ್ರು ಗುರುಗಳು, ನಿಮ್ಮಮ್ಮಂಗೆ ಏನೂ ಆಗಲ್ಲ, ಸೊ ಆ ಒಂದು ಧೈರ್ಯ ಅನ್ನೋದಿರಲಿ ಅಂತ ಹೇಳಿದರು.
ನನ್ನ ನಿಮ್ಮ ಅಮ್ಮಂಗೆ ಏನೂ ಆಗಲ್ಲ ಹೇಳಿದ್ರು.
ಸುಮ್ಮನಿರು, ಡಿಸ್ಟರ್ಬ್ ಮಾಡಬೇಡ. ಸೊ ಚಿನ್ಮಯಿಗೂ ಕೂಡ ಅದು ಫೀಲ್ ಆಗಿದೆ, ನಿನ್ನ ಗುರುಗಳು ಬಂದಮೇಲೆ ನೀನು ತುಂಬ ಚೆನ್ನಾಗಾಗಿದ್ಯಾ ಅಂತ ಹೇಳ್ತಾನೆ.
ನಾನು ಹೇಳ್ತೀನಿ ಚಿನ್ಮಯಿಗೂ ಗುರುಗಳು ಬಂದ್ಮೇಲೆ ತುಂಬ
ಈ ಈ ನಮ್ಮ ಪಾಪಗೂ ಚಿಕ್ಕ ದೀಕ್ಷೆ ಸಿಕ್ತು ಗುರುಗಳ ಹತ್ರ ಆದಷ್ಟು ಬೇಗ, ಅದು ಇಷ್ಟು ಚಿಕ್ಕ ವಯಸ್ಸಿಗೆ. ಸೊ ನಾವೆಲ್ಲ ಲಕ್ಕಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ತುಂಬ ಲೆಂತಿ ಆಗಿದೆ ಅಂತ ಅನ್ಸ್ಬೋದು ನಿಮಗೆ, ಬಟ್ ಇದ್ದಿದ್ದನ್ನ ಇದ್ದಂಗೆ ಶೇರ್ ಮಾಡಬೇಕಲ್ವ.
ಮೇ
ಸೊ ಆನೆಸ್ಟಾಗಿ ಹೇಗಿದೆಯೋ ಹಾಗೆ ಶೇರ್ ಮಾಡಿದ್ದೀನಿ.
ಹೇಗಿದೆಯೋ ಹಾಗಿದೆ.
ಸೊ ಖುಷಿ ಖುಷಿಯಾಗಿರಿ, ನಗ್ನಾಗ್ತಾ ಇರಿ, ಎಲ್ರಿಗೂ ಒಳ್ಳೇದಾಗಲಿ.
ಹೇಳ್ತೀನಿ,
ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ, ನಿಮ್ಗೇನಾದ್ರು ಆಸಕ್ತಿ ಇದ್ದರೆ ನೀವು ಕೂಡ ಕ್ಲಾಸಿಗೆ ಬರಬೇಕು, ರಜನಿ ಅರವಿಂದ್ ಗುರುಗಳ ಹತ್ರ ರೇಖಿ ದೀಕ್ಷೆ ತೊಗೋಬೇಕು ಅಂತಂದರೆ ನೀವು ನನ್ನ ಇನ್ಸ್ಟಾ ಸುಮ್ಮನಿರಮ್ಮ, ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿರಿ, ನಾನು ನಿಮಗೆ ಡೀಟೇಲ್ಸನ್ನು ನೀಡಿ ಗುರುಗಳ ನಂಬರ್ ಕೊಡ್ತೀನಿ.
ನೀವು ಕೂಡ ರೇಖಿ ಕ್ಲಾಸಿಗೆ ಬರಬೇಕು. ನನ್ನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿರಿ.
ನಂತರ ನೀವು ಕೂಡ ಅವ್ರ ಕ್ಲಾಸಿಗೆ ಜಾಯ್ನ್ ಆಗಿ ರೇಖಿ ದೀಕ್ಷೆ ತೊಗೋಬೋದು. ಓಕೆನಾ ಫ್ರೆಂಡ್ಸ್?
ರೇಖಿ
ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ನನ್ನ ಮಗ ಚಂದ್ರ ತೋರಿಸ್ತಾನಂತೆ, ಸೊ ನಾನು ಇವಾಗ ಹೋಗ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ವಿಡಿಯೋ ನೋಡಿದ್ದಕ್ಕಾಗಿ, ವಿಡಿಯೋದಲ್ಲಿ ನನ್ನ ತಂಗಿ, ನಮ್ಮಮ್ಮ, ನನ್ನ ಫ್ರೆಂಡ್ ಅರ್ಚನಾ ಸಿಸ್ಟರ್ ಅವ್ರು ಮಾತಾಡಿದ್ದಕ್ಕಾಗಿ ತಮ್ಮೆಲ್ರಿಗೂ ಧನ್ಯವಾದಗಳು.
ಇಲ್ಲಿ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ರಿಗೂ ಧನ್ಯವಾದಗಳು.
ಸೊ ಅವ್ರ ಮೂರು ಜನಕ್ಕೂ thanks, ಮತ್ತು ನೀವೆಲ್ಲ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.